ಸ್ನೇಹಿತರೆ, ಬದುಕಲ್ಲಿ ಯಾವತ್ತೂ ಕೂಡ ನಾನು ಬರೀ ಸೋಲನ್ನೇ ನೋಡ್ತಾ ಇದ್ದೀನಿ, ಗೆಲುವು ನನ್ನ ಹಣೆ ಬರದಲ್ಲಿ ಆ ದೇವ್ರು ಬರದೇ ಇಲ್ವೇನೋ ಅಂತ ಯಾವತ್ತೂ ಕೂಡ ಹಿಂಜರಿಬೇಡಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ನೀವು ಹಿಂದೆಜ್ಜೆ ಇಡೋ ಮುಂಚೆ ಒಂದೇ ಒಂದು ಸಲ ನಿಮ್ಮ ತಂದೆ ತಾಯಿಗಳು ನಿಮ್ಮ ಜೀವನಕ್ಕಾಗಿ, ನಿಮ್ಮ ಒಂದು ಭವಿಷ್ಯಕ್ಕಾಗಿ ಅವ್ರು ಪಟ್ಟಂಥ ಕಷ್ಟಗಳಿದೆಯಲ್ಲ, ನಿಮ್ಮ ಜೀವನ ಚೆನ್ನಾಗಿರಲಿ ಅಂತ ಅದನ್ನು ಒಂದು ಸಲ ಕಣ್ಣು ತುಂಬ್ಕೊಳ್ಳಿ. ಆಗ ಆಟೋಮೆಟಿಕ್ಕಾಗಿ ನಿಮ್ಮಲ್ಲಿರುವಂಥ ಆತ್ಮವಿಶ್ವಾಸವೂ ಜಾಸ್ತಿ ಆಗುತ್ತೆ, ಜೊತೆಗೆ ಛಲವೂ ಜಾಸ್ತಿ ಆಗುತ್ತೆ. ನೀವು ಗೆದ್ದು ಕೂಡ ಗೆದ್ದೇ ಗೆಲ್ತೀರಾ. ಯಾಕಂತ ಅಂದರೆ ನಮ್ಮ ತಂದೆ ತಾಯಿಗಳು ನಮ್ಮ ಬಗ್ಗೆ ತುಂಬಾ ಕನಸುಗಳನ್ನ ಕಟ್ಕೊಂಡಿರ್ತಾರೆ. ಬೇರೆಯವ್ರು ಹೆಂಗೋ ನಮ್ಗೆ ಗೊತ್ತಿಲ್ಲ, ನಮ್ಮ ತಂದೆ ತಾಯಿಗಳು ಮಾತ್ರ ನನ್ನ ಮಗ ಆಗಲಿ ಮಗಳಾಗಲಿ ಒಂದು ಒಂದು ಉನ್ನತ ಸ್ಥಾನಕ್ಕೆ ಹೋಗೇ ಹೋಗ್ತಾರೆ, ಅವರು ಏನಾದರೂ ಒಂದು ಸಾಧಿಸ್ತಾರೆ ಅಂತ ಅವರು ತುಂಬಾ ಕನಸುಗಳನ್ನ ನಮ್ಮ ಬಗ್ಗೆ ಕಟ್ಕೊಂಡಿರ್ತಾರೆ. ಅದನ್ನು ಒಂದು ಸಲ ಕಣ್ಣು ತುಂಬ್ಕೊಳ್ಳಿ, ಕಣ್ಣು ಮುಂದೆ ತಂದ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ನೀವು ಎಷ್ಟೇ ದುಃಖದಲ್ಲಿದ್ದರೂ ಎಷ್ಟೇ ನೋವಲ್ಲಿದ್ದರೂ ಕೂಡ ಅದನ್ನೆಲ್ಲವನ್ನು ಮರೆತು ಜೀವನದಲ್ಲಿ ಏನಾದರೂ ಒಂದು ಸಾಧಿಸೇ ಸಾಧಿಸ್ತೀರ. ನಿಮ್ಮಿಂದ ಎಲ್ಲವೂ ಕೂಡ ಸಾಧ್ಯ. ನನ್ನಿಂದ ಇದು ಸಾಧ್ಯ ಇಲ್ಲ ಅಂತ ಯಾವತ್ತೂ ಕೂಡ ಮುಂದಿಟ್ಟ ಹೆಜ್ಜೆನ ಹಿಂದೆ ಯಾವತ್ತೂ ಕೂಡ ಇಡಬೇಡಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಮೊದಲು ಸೋಲನ್ನು ಸೋಲಿಸಿ ಗೆದ್ದು ನಿಲ್ಲೋದೇ ನಿಜವಾದ ಜೀವನ ಆಗಿರುತ್ತೆ. ನೀವು ಗೆಲ್ತೀರಾ, ನಿಮ್ಮಿಂದ ಅಸಾಧ್ಯ ಅನ್ನೋದು ಇಲ್ಲಿ ಯಾವುದೂ ಕೂಡ ಇಲ್ಲ. ಮೊದಲು ನೀವು ತಂದೆ ತಾಯಿಗಳು ನಿಮ್ಮ ಬಗ್ಗೆ ಕಟ್ಕೊಂಡಿದಾರಲ್ಲ ಕನಸನ್ನ, ಅದನ್ನ ಅವ್ರಿಗೆ ಪಟ್ಟಂಥ ಕಷ್ಟಗಳನ್ನ ಕಣ್ಮುಂದೆ ತಂದ್ಕೊಳ್ಳಿ. ಆಗ ಖಂಡಿತವಾಗ್ಲೂ ಗೆದ್ದೇ ಗೆಲ್ತೀರಾ. ನಿಮ್ಮಿಂದ ಅಸಾಧ್ಯ ಅನ್ನೋದು ಇಲ್ಲಿ ಯಾವುದೂ ಕೂಡ ಇಲ್ಲ. ಗೆಲ್ಲಬೇಕು, ಗೆಲ್ತೀರಾ, ಅವ್ರ ಕನಸುಗಳನ್ನ ಈಡೇರಿಸ್ತೀರಾ, ಒಳ್ಳೆ ಮಕ್ಕಳಾಗಿರ್ತೀರಾ, ಚೆನ್ನಾಗಿರ್ಬೇಕು ನಿಮ್ಮ ಜೀವನ. ಒಳ್ಳೇದಾಗಲಿ, ಗೆಲ್ಲಿ, ಆಲ್ the best.